ಅದಕ್ಕೆ ಶಂಕರ ಭಗವತ್ಪಾದರು ವಿವೇಕ ಚೂಡಾಮಣಿಯಲ್ಲಿ ಈ ತಿತಿಕ್ಷಾ ಅನ್ನುವ ಶಬ್ದದ ವಿವರಣೆ ಚೆನ್ನಾಗಿ ನೀಡ್ತಾರೆ. ಸಹನಂ ಸರ್ವ ದುಃಖಾನಾಂ ಅಪ್ರತೀಕಾರ ಪೂರ್ವಕಂ ಚಿಂತಾ ವಿಲಾಪರಹಿತಂ ಸಾ ತಿತಿಕ್ಷಾ ನಿಗದ್ಯತೆ ಅಂತ ಡೆಫಿನೇಷನ್ ಕೊಟ್ಟಿದ್ದಾರೆ. ಸಹನಂ ಸರ್ವ ದುಃಖಾನ, ಎಲ್ಲ ರೀತಿಯ ದುಃಖಗಳನ್ನ ಸಹಿಸುವಂಥದ್ದು ಅಂತ. ದುಃಖ ಬಂದದ್ದೆಲ್ಲ ಸಹಿಸಬೇಕು, ಅದು ಪರಿಹಾರ ಹುಡುಕಬಾರದು ಅಂತ ಅಲ್ಲ. ಇದು ಬಹಳ ಎಚ್ಚರಿಕೆಯನ್ನು ಗಮನಿಸಬೇಕು. ಆಧ್ಯಾತ್ಮಿಕ ಸಾಧನ ಹೇಳೋದೆಲ್ಲ ಹೇಳುವರು, ಮೆಟ್ಕೊಂಡು ತಿರುಗ್ಲಿ ನನ್ನನ್ನ, ನನಗೆ ಬೇಕಾದ್ ನಡೀತಾ ಇರ್ಲಿ ಅಂತ ಹೇಳಿ ಕೂತ್ಕೊಳ್ಳೋದಕ್ಕೆ ನಾವು ಖಂಡಿತವಾಗಿಯೂ ಹೇಡಿಗಳ ಸ್ವಭಾವ ಅಂತ ಒಂದು ಶಬ್ದ ಬಳಸಿದ್ರು. ತುಂಬಾ ಸರಿಯಾದ ಮಾತು. ಹೌದು, ನಮ್ಮ ವ್ಯಾಪ್ತಿಯಲ್ಲಿ ಸಹಜವಾಗಿ ತುಂಬಾ ಪ್ರಯತ್ನ ಪಡದೆ ಅದನ್ನು ಸರಿಪಡಿಸಿಕೊಳ್ಳಿಕ್ಕೆ ಸಾಧ್ಯ ಆದರೆ ಯಾವುದೋ ಒಂದು ವ್ಯವಸ್ಥೆಯನ್ನ ಸರಿಪಡಿಸಿಕೊಳ್ಳೇಬೇಕು ಅದನ್ನು. ಅಂದ್ರೆ ತುಂಬಾ ಹರಸಾಹಸ ಪಟ್ಟು ಹಗಲು ರಾತ್ರಿ ಅದ್ರ ಬಗ್ಗೆ ಚಿಂತನೆ ಮಾಡಿ ಅಂಥದ್ದಲ್ಲ, ಸರಳವಾಗಿ ಸಹಜವಾಗಿ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಆಗ್ತದೆ ಅಂತಿದ್ರೆ ಅದನ್ನ ಮಾಡ್ಬೇಕು. ಒಂದೊಮ್ಮೆ ನನಗೆ ಆಗ್ಲಿಲ್ಲ, ಎಷ್ಟು ಪ್ರಯತ್ನ ಪಟ್ಟರು ಕೂಡ ಅದು ಆಗ್ಲಿಲ್ಲ ಅಂದಾಗ ನಾವು ಸಹಿಸುವಂತಹ, ಹೇಗೆ ಸಹಿಸಬೇಕು? ಅಪ್ರತೀಕಾರ ಪೂರ್ವಕಂ, ಎಷ್ಟು ಚಂದ ಶಬ್ದ ಬಳಸಿದ, ಪ್ರತೀಕಾರ ರಹಿತವಾಗಿ ಅಂತ. ಅಂದ್ರೆ ಎಷ್ಟೋ ಸಲ ಕೆಲವು ವ್ಯಕ್ತಿಗಳು ಇರ್ತಾರೆ, ನಮ್ಮ ಸಹನೆಯನ್ನು ಪರೀಕ್ಷೆ ಮಾಡ್ಲಿಕ್ಕೆ ಅವ್ರು ಇರೋದು, ದೇವರು ನಮಗೋಸ್ಕರ ಕಳ್ಸ್ಕೊಟ್ಟಿರ್ತಾರೆ ಅಂತವ್ರನ್ನ. ಹಾಗೆ ಎಲ್ಲರ ಜೀವನದಲ್ಲೂ ಹಾಗೆ ಅನುಭವಗಳಾಗ್ತಾ ಇರ್ತದೆ. ಅವರು ನೋಡಪ್ಪ, ಅಧ್ಯಾತ್ಮ ಸಾಧನೆ ನಿಂಗೆ ಎಷ್ಟರ ಮಟ್ಟಿಗೆ ಆಗಿದೆ ಅಂತ ಚೆಕ್ ಮಾಡ್ಲಿಕ್ಕೆ ಆವಾಗ ಆವಾಗ ನಮ್ಮ ಮನಸ್ಸನ್ನ ಹಿಂಡ್ತಾ ಇರ್ತಾರೆ, ಚುಚ್ಚು ಮಾತುಗಳನ್ನು ಆಡ್ತಾ ಇರ್ತಾರೆ, ಲೇವಡಿಗಳನ್ನು ಮಾಡ್ತಾ ಇರ್ತಾರೆ, ಅಪಹಾಸ್ಯಗಳನ್ನು ಮಾಡ್ತಾ ಇರ್ತಾರೆ, ಕ್ರೋಧಯುಕ್ತವಾದಂತಹ ಮಾತುಗಳನ್ನು ಆಡ್ತಾ ಇರ್ತಾರೆ. ಅವಾಗ ಒಬ್ಬ ಸಾಧಕನಲ್ಲದವನು ಹೇಗೆ ಯೋಚನೆ ಮಾಡ್ತಾರೆ ಅಂದ್ರೆ, ಪ್ರತೀಕಾರ ನೀಡಬೇಕು ಅಂತ. ವಾಕ್ಯ ಪ್ರತೀಕಾರವೋ ಅಥವಾ ಇನ್ಯಾವುದೇ ರೀತಿಯ ಪ್ರತೀಕಾರವನ್ನು ನೀಡಬೇಕು ಅಂತ. ಇದು ಸಾಧನಾ ಮಾರ್ಗಕ್ಕೆ ಒಂದು ಹಿನ್ನಡೆ. ಯಾಕೆಂದ್ರೆ ನಾನು ಪ್ರತೀಕಾರ ನೀಡುವುದ್ರ ಮೂಲಕವಾಗಿ ಒಂದು, ನಾನು ಮನಸ್ಸಿನ ಶಾಂತಿಯನ್ನು ಕಳ್ಕೊಂಡೆ, ಎರಡೇ ನನ್ನ ಅಹಂಕಾರವನ್ನು ಇನ್ನಷ್ಟು ಪುಷ್ಟಿಗೊಳಿಸಿದೆ. ಅದರಲ್ಲಿ ನಾನು ನನಗೆ ಅವಮಾನ ಮಾಡಿದ ಅವನು, ನನಗೆ ತಮಾಷೆ ಮಾಡಿದ, ನನಗೆ ತೊಂದರೆ ಕೊಟ್ಟ ಅವನು, ನಾನು ಅವನಿಗೆ ಬಿಡಲ್ಲ, ಪ್ರತೀಕಾರವನ್ನು ಮಾಡ್ತೇನೆ ಅಂದ ತಕ್ಷಣ ಈ ನಾನು ಅನ್ನೋದು ಮತ್ತಷ್ಟು ಗಟ್ಟಿ ಮಾಡ್ಕೊಂಡೆವು. ನಾನು ಅನ್ನೋದು ಕಳಚ್ಕೊಳ್ಳಿಕ್ಕೆ ಹೊರಟಿದ್ದೇವೆ ಅಧ್ಯಾತ್ಮ ಸಾಧನೆಯಲ್ಲಿ. ಆದ್ರೆ ಪ್ರತೀಕಾರ ಮಾಡುವ ಸ್ವಭಾವದಿಂದಾಗಿ ಏನಾಯ್ತು, ನಾನು ಗಟ್ಟಿ ಆಯ್ತು. ಅದ್ರೊಟ್ಟಿಗೆ ಇನ್ನೊಂದು ದೊಡ್ಡ ಹಾನಿ ಏನಾಗುತ್ತೆ, ಶಾಂತಿ ಕದಡಿ ಹೋಗ್ಬಿಡ್ತದೆ. DVG ಬಹಳ ಚಂದದ ಒಂದು ಮಾತನ್ನು ಹೇಳ್ತಾರೆ. ತರಚುಗಾಯವ ಕೆರೆದು ಹುಣ್ಣನಾಗಿ ಪುದು ಕಪಿ ಕೊರತೆಯೊಂದನು ನೀನು ನೆನೆ ನೆನೆದು ಕೆರಳಿ ಧರೆಯೆಲ್ಲವನು ಶಪಿಸಿ ಮನದಿ ನರಕವ ನಿಲ್ಲಿಸಿ ನರಳುವುದು ಬದುಕೇನು ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ ವಿಧಿಯ ಮಳೆ ಸುರಿಯೇ.
ಬೆಲ್ಲ ಸಕ್ಕರೆ ಆಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಹಾಗೆ ಇನ್ನೊಂದು ಕಗ್ಗ ಬಹಳ ಚೆನ್ನಾಗಿದೆ. ಕೊಳದ ಜಲ ನಿನ್ನ ಮನ ಲೋಗರದರೊಳಗಿಳಿಯೇ, ತಳದ ಕಸ ತೇಲುತ್ತ ಬಗ್ಗಡವದಹುದು, ಕಲಕದದ್ದದೆ ಕಲಕದೊಡ್ಡೊಡೆ ಕೊಂಚ ಬಿಟ್ಟಿದ್ದೊಡದು ಮರಳಿ ತಿಳಿಯಹುದು ಶಾಂತಿಯಲಿ ಮಂಕುತಿಮ್ಮ. ಏನೋ ಕದಡ್ ಬಿಟ್ರು, ಮನಸ್ಸಿಗೆ ಬೇಜಾರಾಗ್ಬಿಡ್ತು, ಇದಕ್ಕೆ ಪ್ರತಿಕ್ರಿಯೆ ಮಾಡೋ ಉಪಾಯ ಇದೆಲ್ಲ ಹುಡುಕೋ ಬದಲು ಸುಮ್ಮನೆ ಕೂತ್ಕೊಂಡ್ಬಿಡೋದು. ಸ್ವಲ್ಪ ಹೊತ್ತು ಸುಮ್ಮನೆ ಇದ್ರೆ ಆಯ್ತು, ಮನಸ್ಸು ಮತ್ತೆ ತಿಳಿಯಾಗತ್ತೆ, ಮತ್ತೆ ಪ್ರಶಾಂತ ಆಗತ್ತೆ. ನೋಡಿ, ನಮ್ಮ ಜೀವನದಲ್ಲಿ ಎಷ್ಟೋ ಸಲ ಈಗ ಆಗಿರ್ತದೆ, ನಾವು ಪ್ರತಿಕ್ರಿಯೆನ ವ್ಯಕ್ತಪಡಿಸಿ ಬಿಟ್ಟಿರ್ತೇವೆ. ಆಮೇಲೆ ಹಲವು ದಿನಗಳಾದ್ಮೇಲೆ ನಮ್ಗೆ ಅನಿಸ್ತದೆ, ಅಯ್ಯೋ ಸುಮ್ಮನೆ ಇದ್ಬಿಟ್ರೆ ಆಗ್ತಿತ್ತಲ್ಲ, ಅದು ಪರಿಹಾರ ಆಗೋಯ್ತಲ್ಲ, ಪರಿಹಾರ ಆಗ್ಬಿಡ್ತಿತ್ತು, ನಾನು ಯಾಕೆ ಅಲ್ಲಿ ಪ್ರತಿಕ್ರಿಯೆ ಮಾಡಿದೆ ಅಂತ ನಮಗೆ ಪಶ್ಚಾತ್ತಾಪ ಆಗ್ಲಿಕ್ಕೆ ಶುರುವಾಗ್ತದೆ. ಆದ್ರಿಂದ ಮನಸ್ಸನ್ನ ಪ್ರಶಾಂತವಾಗಿಟ್ಕೊಳ್ಬೇಕು. ಸ್ವಾಮೀಜಿಯವರು ಒಂದು ಮಾತು ಯಾವತ್ತೂ ಹೇಳ್ತಾ ಇದ್ರು, ಏನೇ ಬರಲಿ ಮನಸ್ಸು ಪ್ರಶಾಂತವಾಗಿರ್ಲಿ, ನಮ್ಮ ಜೀವನದ ಧ್ಯೇಯವಾಕ್ಯ ಆಗ್ಬೇಕು ಅಂತ. ಹಾಗೆ ಸಹನಂ ಸರ್ವ ದುಃಖಾನ ಅಪ್ರತೀಕಾರ ಪೂರ್ವಕಂ, ಪ್ರತೀಕಾರ ಇಲ್ಲದೆ ಸಹಿಸುವಂತದ್ದು. ಆಮೇಲೆ ಚಿಂತಾ ವಿಲಾಪರಹಿತಂ, ಇದೊಂದು ಸಮಸ್ಯೆ ಆಗ್ಬಿಡ್ತದೆ. ಸಹಿಸ್ಲಿಕ್ಕೆ ಸಹಿಸ್ಬಿಡ್ತೇವೆ, ಆಮೇಲೆ ಮನಸ್ಸಲ್ಲಿ ಹೇಳ್ಕೊಳ್ಳಿ ಶುರು ಮಾಡ್ತೇವೆ, ಏನು ಅಯ್ಯೋ ನನ್ನ ಕತೆ ಹೀಗೆ ಆಗೋಯ್ತು, ಎಲ್ರೂ ನನ್ನನ್ನ ಬಳಸೋರೆ ಆಗ್ಬಿಟ್ರು, ನಾನು ಅತ್ಯಂತ ನಿಷ್ಪ್ರಯೋಜನ ಆಗ್ಬಿಟ್ಟೆ, ಎಲ್ರು ನನ್ನನ್ನು ಮೆಟ್ಕೊಂಡು I became a door mat ಅಂತ ಹೇಳ್ಕೊಂಡು ಚಿಂತೆ ಮಾಡ್ಲಿಕ್ಕೆ ಶುರು ಮಾಡ್ಕೊಳ್ತೇವೆ. ಅಥವಾ ವಿಲಾಪ ಮಾಡ್ತೇವೆ. ವಿಲಾಪ ಅಂದ್ರೆ ಏನು? ಬಂದವರಿಗೆಲ್ಲ ಶೇರ್ ಮಾಡ್ಕೊಳ್ಳೋದು, ಹಂಚಿಕೊಳ್ಳೋದು. ಅಯ್ಯೋ ನನ್ನ ಜೀವನದಲ್ಲಿ ಈಗ ಆಗ್ಬಿಡ್ತು ಅಂದ್ರೆ ಸಹಿಸ್ಕೊಳ್ತಾನೆ ಅವನು. ಯಾಕೆ ಸಹಿಸ್ಕೊಂಡಿರ್ತಾನೆ? ಪ್ರತಿಕ್ರಿಯೆ ಮಾಡ್ಲಿಕ್ಕೆ ಅಶಕ್ತನಾಗಿದ್ದಾಗ ಸಹಿಸ್ಕೊಂಡಾಗ ಈ ಸಮಸ್ಯೆಗಳಾಗತ್ತೆ, ಮನಸ್ಸಲ್ಲಿ ಚಿಂತೆ ಕಾಡ್ತದೆ. ಅವನಿಗೆ ಚಿಂತೆ ಕಾಡ್ತಾ ಇದೆ ಅನ್ನೋದ್ರ ಕುರುಹು ಏನು ಗೊತ್ತಿದೆಯಾ? ಅದನ್ನ ಬಂದ್ ಬಂದವ್ರ ಜೊತೆ ಹಂಚಿಕೊಳ್ತಾನೆ, ಅದೇ ವಿಷಯ ಮಾತಾಡ್ತಿರ್ತಾನೆ ಅಂತ ಅರ್ಥ. ಅಂದ್ರೆ ಮನಸ್ಸಲ್ಲಿ ಕೊರಿತಾ ಇದೆ ಅವನಿಗೆ ಅಂತ, ಅದನ್ನ ತಡ್ಕೊಳ್ಳಿಕ್ ಆಗ್ತಾ ಇಲ್ಲ, ಹಿಡಿದಿಟ್ಕೊಳ್ಳಿಕ್ ಆಗ್ತಾ ಇಲ್ಲ, ಅದಕ್ಕೆ ಇನ್ನೊಬ್ಬರಿಗೆ ಹಂಚ್ತಾನೆ ಅಂತ. ತುಂಬಾ ಜನರನ್ನ ನಾವು ನೋಡ್ತೇವೆ, ಅವ್ರು ಸಿಕ್ಕಿದ ತಕ್ಷಣ ಅವ್ರ ಕೊರಗು 1947 ಇಂದ ಅವ್ರ ಹಿಸ್ಟ್ರಿ ಶುರು ಮಾಡ್ಕೊಳ್ತಾರೆ. ಅಂದ್ರೆ ಅವ್ರು ಪ್ರತಿಕ್ರಿಯಿಸಿ ಬಿಟ್ಟಿದ್ರೆ ಮುಗ್ದು ಹೋಗ್ತಿತ್ತು. ಆ ಎದುರಾಳಿ ಇದ್ದವನು ಭಯಂಕರ ಇದ್ದಾನೆ, ಇವ್ರಿಗಿಂತ ಜೋರಿದ್ದಾನೆ, ಅದನ್ನ ಪ್ರತಿಕ್ರಿಯಿಸ್ಲಿಕ್ಕೆ ಆಗ್ಲಿಲ್ಲ, ತಡ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ ಒಳಗೆ, ಅಂಥದ್ದೊಂದು ಪ್ರಾಬ್ಲಮ್. ಅದಕ್ಕೆ DVG ಚೆನ್ನಾಗಿ ಹೇಳ್ತಾರೆ, ಜಗವೆನ್ನ ಮುದ್ದಿಸದದೇಕೆಂದು ಕೊರಗದಿರು, ಮಗು ಪೆತ್ತರ್ಗೆ ನೀಂ ಲೋಕಕ್ಕೆ ಸ್ಪರ್ಧಿ, ಹೆಗಲ ಹೊರೆ ಹುಟ್ಟಿದರ್ಗೆಲ್ಲ ಮಿರುತಿರೆ ನಿನ್ನ ರಗಳೆಗಾರಿಗೆ ಬಿಡುವ ಮಂಕುತಿಮ್ಮ.
ನಾವು ಯೋಚನೆ ಮಾಡ್ತೇವೆ, ನಮ್ ಸಮಾಧಾನ ನಮ್ ಬೇಸರ ಎಲ್ಲ ಇನ್ನೊಬ್ರಿಗೆ ಹಂಚ್ಕೊಂಡ್ಬಿಟ್ಟು ಸಮಾಧಾನ ಮಾಡ್ಕೊಳ್ಳೋಣ ಅಂತ. ಆದ್ರೆ ಹೇಳ್ತಾರೆ, ಜಗವನ್ನ ಮುದ್ದಿಸದದೇಕೆಂದು ಕೊರಗದಿರು. ಅಯ್ಯೋ, ನಾನ್ ಹೇಳಿದ ಮಾತು ಯಾರು ಪ್ರೀತಿಯಿಂದ ಕೇಳಿಸ್ಕೊಂಡು ನನ್ ಮಾತು ಕೇಳೋರು ಯಾರೂ ಇಲ್ಲ, ನನ್ ಮುದ್ದು ಮಾಡೋರು ಯಾರೂ ಇಲ್ಲ ಅಂತ ಕೊರಗಬೇಡ. ಮಗು ಪೆತ್ತರ್ಗೆ ನೀನ್ ಮಗು, ನಿನ್ ತಂದೆ ತಾಯಿಗೆ ನೀನ್ ಮಾತ್ರ, ತಂದೆ ತಾಯಿಗೆ ಮಾತ್ರ ನಿನ್ ಮಗು, ಲೋಕಕ್ಕೆ ಸ್ಪರ್ಧಿ. You are a competitor for this world. ಜಗತ್ತು ಎಂದೂ ನಿನ್ನನ್ನ ಆತ್ಮೀಯ ಎಂದು ಭಾವಿಸ್ಕೊಳ್ಳಲ್ಲ. They make fun of you. ನಿನ್ನೆಲ್ಲ ಕೇಳಿಸ್ಕೊಳ್ತಾರೆ, ಇನ್ನೊಬ್ಬ ಸ್ನೇಹಿತನ ಜೊತೆ ಆಡ್ಕೊಂಡು ಚೆನ್ನಾಗಿ ನಗುತ್ತಾರೆ. ಅಂಥದ್ಕೆ ನೀನೇ ಅವಕಾಶ ಕೊಟ್ಟಾಗಾಯ್ತು. ಹೆಗಲ ಹೊರೆ ಹುಟ್ಟಿದರ್ಗೆಲ್ಲ ಮೆರುತೀರೆ. ಎಲ್ಲರಿಗೂ ಅವ್ರವ್ರದ್ದು ಹೊರೆ ಇದೆಯಪ್ಪ. ನಿನ್ನ ರಗಳೆಗಾರಿಗೆ ಬಿಡುವೋ, ನಿನ್ನ ರಗಳೆ ಯಾರಿಗ್ ಬೇಕಪ್ಪ? ಆದ್ರಿಂದ ಇನ್ನೊಬ್ಬರ ಹತ್ರ ಹಂಚಿಕೊಳ್ಳುವಂಥದ್ದು ಅಂತ ಏನಿದೆ, ಸರಿ ಗುರುಗಳು ತುಂಬಾ ಆತ್ಮೀಯರೋ, ನನ್ನ ದುಃಖವನ್ನ ಅಥವಾ ಭಾವನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋರ್ ಜೊತೆ ಅಂತಹ ತೀವ್ರವಾದ ಕಷ್ಟ ಇದ್ರೆ ಹಂಚ್ಕೊಳ್ಬೋದು. ಆದ್ರೆ ಸಣ್ಣ ಪುಟ್ಟ ವಿಷಯಗಳನ್ನೆಲ್ಲ ಇನ್ನೊಬ್ಬರ ಜೊತೆ ಹಂಚಿಕೊಳ್ಳೋ ಸ್ವಭಾವವೇ ಕೆಟ್ಟದ್ದು. ಸ್ವಾಮಿ ವಿವೇಕಾನಂದರು ಒಂದ್ ಕಡೆಗೆ ಹೇಳ್ತಾ ಇದ್ರು, ನಿಂಗೆ ತುಂಬಾ ದುಃಖ ಬೇಸರ ಇದ್ರೆ ಬಾಗಿಲು ಹಾಕೊಂಡು ಕೂತ್ಕೋ ನೀನು ಅಂತ. ನಿನ್ನ ಕೆಟ್ಟ ಮುಖವನ್ನ ಪ್ರಪಂಚಕ್ಕೆ ತೋರಿಸ್ಬೇಡ, ನಿನ್ ಬೇಸರದ ಮುಖವನ್ನ ಅಂತ. ಯಾಕಂದ್ರೆ ಯಾರಿಗೂ ಬೇಕಾಗಿಲ್ಲ. ಇನ್ನೊಬ್ರು ಬಯಸೋದು ಸ್ವಲ್ಪ ಸಂತೋಷದ ಸಮಯ ಅವ್ರ ಜೊತೆ ಕಳ್ಕೊಂಡು ಹೋಗೋಣ ಅಂತ. ಆದ್ರಿಂದ ವಿಲಾಪವನ್ನ ಮಾಡ್ಲಿಕ್ಕೆ ಹೋಗ್ಬೇಡ. DVG ಇನ್ನೊಂದು ಕಾಗದದಲ್ಲಿ ಹೇಳ್ತಾರೆ, ತುರಿಕಜ್ಜಿ ನಿನಗೆಂದು ಜಗಕದನು ಸೋಕಿಪುದೇ, ಹೆರರ ಕಿವಿಗೆ ಕೆರೆವೆ ನಿನ್ನ ಕರಕರೆಯ, ಕೊರಗು ಕಾರ್ಪಣ್ಯಗಳು ಮನಕಂಟು ಜಾಡ್ಯಗಳು ನೆರೆಗದನು ಹಂಚತಿರು ಮಂಕುತಿಮ್ಮ. ಎಷ್ಟು ಚಂದ ಹೇಳ್ತಾರೆ. ತುರಿಕಜ್ಜಿ ನಿನಗೆಂದು ಜಗಕದನು ಸೋಕಿಪುದೆ, ನಿನಗೆ ಬೇಸರ ಆಯ್ತು ಅಂತ ಇನ್ನೊಬ್ರಿಗೆ ಹೇಳ್ಬಿಡೋದು, ಅವ್ರ ತಲೆ ಮೇಲೆ ಹಾಕಿ ಹೊರಟೋಗ್ಬಿಡೋದು. ಹೆರರ ಕಿವಿಗೆ ಕೆರೆಗೆ ನಿನ್ನ ಕರಕರೆಯ, ನಿನ್ನ ಕರ್ಕರೆನ ಇನ್ನೊಬ್ರಿಗೆ ಯಾಕೆ ಕಿವಿಗೆ ಎರಿತೀಯ? ಕೊರಗು ಕಾರ್ಪಣ್ಯಗಳು ಮನಕಂಟು ಜಾಡ್ಯಗಳು, ಅದನ್ನ ಮನಸ್ಸಿನ ಅಂಟು ಜಾಡ್ಯ, ಅದು ಅಂಟು ರೋಗ ಅದು ಅಂತ. ಕೆಲವು ಚರ್ಮ ರೋಗಗಳದ ಅಂಟು ರೋಗ ಬರ್ತಲ್ಲ, ಇನ್ನೊಬ್ರಿಗೆ ತಾಕ್ಸಿದ್ರೆ ಅವರಿಗೂ ಅದು ಹಬ್ಕೊಳ್ತದೆ. ಹಾಗೆ ನೆರೆಗದನ್ನು ಹಂಚದಿರು, ನಿನ್ ಮನಸ್ಸಿನ ಬೇಸರ ಇನ್ನೊಬ್ರಿಗೆ ಹಾಕ್ಬೇಡ ಅಂತ. ಹಾಗೆ ಇಬ್ರು ಸ್ನೇಹಿತರು ಎದುರ ಬದ್ರು ಸಿಕ್ಕಿದ್ರಂತೆ. ಅವರು ಅವನು ಆ ಕಡೆ ಆಫೀಸಿಗೆ ಹೋಗೋನು, ಇವನು ಈ ಕಡೆಗೆ ಆಫೀಸಿಗೆ ಹೋಗೋನು. ಮನೆ ಇಬ್ರದ್ದು ವಿರುದ್ಧ ದಿಕ್ಕಿನಲ್ಲಿದೆ, ಎದುರ ಬದ್ರ ಸಿಕ್ಕಿದ್ರು. ಒಬ್ಬ ಸ್ನೇಹಿತ ಏನ್ ಮಾಡ್ದ, ತನ್ನೆಲ್ಲ ಕಷ್ಟ ಹೇಳ್ಕೊಂಡ್ಬಿಟ್ಟ. ಸಿಕ್ಕಿದ ಅವಕಾಶ ಸಿಕ್ಕಿದ್ದಕ್ಕೆ ಕಾಯ್ತಾ ಇದ್ದ, ಎಲ್ಲ ಕಷ್ಟ ಹೇಳ್ಬಿಟ್ಟ. ಅವನು ಇನ್ನೊಬ್ಬನು ಕಾಯ್ತಾ ಇದ್ದ, ಅವನ ಕಷ್ಟ ಹೇಳುವಾಗ. ಅದು ಗಮನಿಸ್ಬೇಕು ಇಬ್ರು ಮಾತಾಡುವಾಗ. ಅಂದ್ರೆ ಅವ್ರು ಕಷ್ಟ ಹೇಳ್ಕೊಳ್ಳುವಾಗ ಇವ್ರು ಕೇಳಿಸ್ಕೊಳ್ತಾ ಇರಲ್ಲ, ನನ್ ಕಷ್ಟ ಹೇಳೋದಕ್ಕೆ ಅವಕಾಶ ಕಾಯ್ತಾ ಇರ್ತಾರ ಅವ್ರು.
ಅವನು ಏನ್ ಮಾಡ್ದ, ಇವನು ಕಷ್ಟ ಎಲ್ಲ ಕೇಳಿಸ್ಕೊಳ್ತಾ ಇದ್ದ, ಅವ್ನು ಮುಗಿಸ್ಲಿ ನನ್ ಕಷ್ಟ ಹೇಳ್ಕೊಳ್ಳೋಣ ಅಂತ ಕಾಯ್ತಾ ಇದ್ದ. ಇವನು ಕಷ್ಟ ಹೇಳಿದ್ದೇ ಹೇಳಿ ತಡ ಆಯ್ತು ಮಾರಾಯ ಬರ್ತೀನಿ ಅಂತ ಹೊರಟ್ಬಿಟ್ಟ. ಇವನು ಬಿಡ್ಲೇ ಇಲ್ಲ, ಓಡ್ ಹೋಗಿ ಅವ್ನ್ ಬೆನ್ ಹತ್ತಿ ಅವ್ನ್ ಹಿಡಿದು ನಿಲ್ಸಿ ಕಾಲರ್ ಪಟ್ಟಿ ಇಟ್ಕೊಂಡು, ಅಷ್ಟೊತ್ತನ ನಿನ್ ಕಷ್ಟ ಕೇಳಿದ್ದೀನಿ, ನನ್ ಕಷ್ಟ ಕೇಳು ಅಂತೇಳಿ ವಿವರಣೆ ಕೊಟ್ಟ. ಪ್ರಪಂಚ ಹೇಗಿರುತ್ತೆ ಸ್ವಾಮಿ, ಯಾರಿಗೂ ನಮ್ ಕಷ್ಟ ಬೇಕಾಗಿಲ್ಲ. ಅವರು ಏನೋ ಅನುಕಂಪದಿಂದ ಸುಮ್ಮನೆ ಕೇಳಬಹುದೇ ಹೊರತು ಎಲ್ಲರಿಗೂ ಅವ್ರವ್ರದ್ದು ಹೊರೆ, ಅವ್ರವ್ರ ಭಾರ, ಅವ್ರವ್ರ ಕಷ್ಟ ಇದ್ದೇ ಇರುತ್ತೆ. ಆದ್ರಿಂದ ಸಹಿಸುವುದನ್ನು ಕಲ್ತ್ಕೊಳ್ಬೇಕು ನಾವು. ಸಹಿಸುವುದರಿಂದ ಪ್ರಯೋಜನ ಏನು ಹೇಳಿ, ನಮ್ಮ ಮನಸ್ಸಿನ ಶಾಂತತೆಯನ್ನು ಪಡ್ಕೊಳ್ತೇವೆ ನಾವು. ಈ ಸಹಿಸುವ ಗುಣ ಇಲ್ಲ ಅಂದ್ರೆ ಲೌಕಿಕ ಜೀವನದಲ್ಲೂ ಶಾಂತಿ ಇಲ್ಲ, ಅಧ್ಯಾತ್ಮ ಜೀವನವಂತೂ ದೂರದ ಮಾತೇ ಸರಿ. ಆದ್ದರಿಂದ ಜೀವನ ಅಂದ ಮೇಲೆ ಇಂತಹ ಪರಿಸ್ಥಿತಿಗಳು ಬಂದೇ ಬರುತ್ತೆ. ಸರ್ವ ದುಃಖಾನಾಮ್ ಅಂತ ಶಂಕರರು ಹೇಳಿದ್ದಾರೆ. ಆಧ್ಯಾತ್ಮಿಕ, ಆಧಿಭೌತಿಕ, ಆದಿದೈವಿಕ ಇಂಥದ್ದು ಇರ್ತದೆ ಅದು ಅಂತ. ಕೆಲವು ನಾವೇ ಮಾಡಿಕೊಂಡಿದ್ದೆಲ್ಲ ಪ್ರಾಕೃತಿಕವಾಗಿ ಘಟಿಸುವಂತದ್ದು. ಜೋರಾಗಿ ಮಳೆ ಬರ್ತದೆ, ಹೆವಿ ರೈನ್, ಅತಿವೃಷ್ಟಿ ಅಂತ ಹೇಳ್ತಾರೆ. ಕೆಲವೊಮ್ಮೆ ಅನಾವೃಷ್ಟಿ, ಒಮ್ಮೆ ಅತಿಯಾದ ಬಿಸಿಲಿರ್ತದೆ, ಒಮ್ಮೆ ಡ್ರಾಟ್ ಸಂಭವಿಸಬಹುದು, ಒಮ್ಮೆ ಸಮೃದ್ಧಿ ಆಗಬಹುದು. ಈ ಪ್ರಾಕೃತಿಕವಾದಂತಹ ಈ ಏರುಪೇರುಗಳೇನಿದೆ ಆದಿದೈವಿಕ ಅಂತ ಕರೀತಾರೆ. ನಮ್ಮ ಹಿಡಿತದಲ್ಲಿ ಇದೆಯಾ ಅದು? ಬರ್ತಾನೆ ಇರ್ತದೆ. ಅದು ಕನ್ನಡದ ಕವಿಯೊಬ್ಬರು ಚೆನ್ನಾಗಿ ಹೇಳಿದ್ದಾರೆ, ಮಳೆಗಾಲ ಬಂದಾಗ ಎಷ್ಟು ಮಳೆ ಎಂದಾರ, ಬಂತಲ್ಲ ಬೇಸಿಗೆ ಕೆಟ್ಟ ಬಿಸಿಲೆಂದಾರ, ಮಳೆ ಬಿತ್ತು ಬಿಡದಲ್ಲ ಚಳಿ ಎಂಬ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ ಅಂತ. ಕೆಲವ್ರದ್ದೊಂದು ಸ್ವಭಾವ ಇದೆ, ಅಯ್ಯೋ ಸಿಕ್ಕಾಪಟ್ಟೆ ಮಳೆ, ಕಳೆದ ವರ್ಷವೂ ಅಷ್ಟೇ ಬಂದಿರ್ತದೆ, ಕಳೆದ ವರ್ಷನೂ ಅದೇ ಸೇಮ್ ಸ್ಟೇಟ್ಮೆಂಟ್, ಅಯ್ಯೋ ಈ ವರ್ಷ ಸಿಕ್ಕಾಪಟ್ಟೆ ಚಳಿ ಅಂತ. ಬರೋದು ಚಳಿ ಮಳೆ ಗಾಳಿ ಇದ್ದೇ ಇರ್ತದೆ, ಒಂದ್ ಸ್ವಲ್ಪ ಹೆಚ್ಚು ಸ್ವಲ್ಪ ಕಡಿಮೆ ಅನ್ನೋದು ಬಿಟ್ರೆ ಪ್ರಾಕೃತಿಕವಾದಂತಹ ಒಂದು ವ್ಯವಸ್ಥೆ ಅದು ಬದಲಾಗ್ತಾ ಇರ್ತದೆ, ಸಹಿಸ್ಕೊಳ್ಬೇಕು ನಾವು. ಇನ್ನೊಂದು ಆದಿ ದೈವಿಕ ಆಯ್ತು, ಆದಿ ಭೌತಿಕ ಅಂತ. ಭೂತ ಅಂದ್ರೆ ಇಲ್ಲಿ ದೆವ್ವ ಪ್ರೇತ ಭೂತ ಅಂತಲ್ಲ, ಭೂತ ಅಂದ್ರೆ ನಮ್ಮ ಸುತ್ತಮುತ್ತಲು ಇರ್ತಕ್ಕಂತಹ ಜೀವರಾಶಿಗಳು ಅಂತ ಅರ್ಥ. ನಮ್ಮ ಜೊತೆಗಿರ್ತಕ್ಕಂಥ ಮನುಷ್ಯರು, ನಾವು ಬಳಸ್ತಕ್ಕಂಥ ವಸ್ತುಗಳು, ಅವುಗಳಿಂದ ನಮ್ಗೆ ದುಃಖ ಬರ್ತದೆ. ಇದಕ್ಕಿದ್ದಾಗ ಯಾವುದೋ ವಸ್ತು ಕೆಟ್ಟೋಗ್ಬಹುದು, ಮೊಬೈಲ್ ಇದ್ದಕ್ಕಿದ್ದಂಗೆ ಸ್ಟಕ್ ಆಗಿ ಬಿಡ್ತದೆ, ಇದ್ದಕ್ಕಿದ್ದಾಗ ನೆಟ್ವರ್ಕ್ ಹೊರಟೋಗ್ತದೆ, ಅಥವಾ ನನ್ನ ಜೊತೆಗಿರ್ತಕ್ಕಂತಹ ವ್ಯಕ್ತಿ ಅವನು ಸ್ವಲ್ಪ ಪ್ರತಿಕೂಲವಾಗಿ ನನಗೆ ತೋರಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಹಾಗೆ ನಾವು ಮಾಡ್ತಕ್ಕಂಥ ಕಾರ್ಯಕ್ಷೇತ್ರದಲ್ಲಿಯೋ ಕೌಟುಂಬಿಕ ಜೀವನದಲ್ಲಿಯೋ ಬರ್ತಕ್ಕಂಥ ವಿಘ್ನಗಳು, ಅದ್ರ ಮೇಲೆ ನಮ್ಗೆ ಹಿಡಿತಾ ಇಲ್ಲ. ಎಷ್ಟೋ ಸಲ ಏನಾಗ್ತದೆ, ಆ ಎದುರಿಗಿರ್ತಕ್ಕಂಥ ವ್ಯಕ್ತಿ ಬೇಕಂತಲೇ ನಮ್ಮ ಮೇಲೆ ದುಃಖ ಮಾಡ್ಬೇಕು ಅಂತ ಅಭಿವ್ಯಕ್ತ ಮಾಡಿರಲ್ಲ, ಅವನದೇ ಏನೋ ಒಂದು ಕೊರಗಿರ್ತದೆ, ಅವನದೇ ಏನೋ ದುಃಖ ಇರ್ತದೆ.
ಅಲ್ವಾ? ಅವಾಗ ಏನ್ ಮಾಡ್ತಾನೆ ಅವನು, ನಮ್ಗೆ ಸ್ವಲ್ಪ ಅಸಹನೆಯಿಂದ ಮಾತಾಡ್ಬಿಡ್ತಾನೆ. ಅದು ಅಸಹನೆಯಿಂದ ಮಾತಾಡಿದ್ದು ನಮ್ಮ ಮೇಲೆ ದ್ವೇಷದಿಂದ ಅಲ್ಲ, ಅವನದೇ ಮಾನಸಿಕವಾದ ಏನೋ ಸಮಸ್ಯೆ ಇರುತ್ತೆ, ತೊಳೆದಾಟ ಇರುತ್ತೆ. ನಾವು ತಕ್ಷಣ ಪ್ರತಿಕ್ರಿಯೆ ಮಾಡ್ಬಿಡ್ತೇವೆ, ಅದು ವಿಕೋಪಕ್ಕೆ ಹೋಗ್ಬಿಡ್ತದೆ. ಒಂದು ದೃಷ್ಟಾಂತ ಕೊಡೋದಾದ್ರೆ, ಒಬ್ಬನ ರಸ್ತೆ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದ, ಇದ್ದಕ್ಕಿದ್ದಾಗೆ ಒಬ್ಬ ವ್ಯಕ್ತಿ ಬಂದ, ಬಾಯಿ ಬಂದಾಗ ಬೈಲಿಕ್ಕೆ ಶುರು ಮಾಡ್ದ ಇವನಿಗೆ. ಸಭ್ಯ ವ್ಯಕ್ತಿ ನಡ್ಕೊಂಡು ಹೋಗ್ತಾ ಇದ್ದ, ಇನ್ನೊಬ್ಬ ಬಂದು ಬಾಯಿ ಬಂದಾಗ ಬೈಲಿಕ್ಕೆ ಶುರು ಮಾಡ್ದ. ಈತನಿಗೆ ಸಿಟ್ಟು ಬಂತು ಸಭ್ಯ ವ್ಯಕ್ತಿಗೆ, ಮುಷ್ಟಿ ಕಟ್ದ, ಹೋಗಿ ನಾಲ್ಕು ಗುದ್ದು ಬಿಡ್ಬೇಕು ಅವನಿಗೆ ಅನ್ನೋದ್ರಲ್ಲಿ ಇದ್ದ. ಅಷ್ಟೊತ್ತೊಳಗೆ ಏನಾಯ್ತು, ಒಂದು ವೆಹಿಕಲ್ ಬಂತು, ಆಂಬ್ಯುಲೆನ್ಸ್ ಬಂತು. ಅದರಲ್ಲಿ ಬರ್ಕೊಂಡಿತ್ತು ಮಾನಸಿಕ ರೋಗಿಗಳ ಆಸ್ಪತ್ರೆ ಅಂತ ಬರ್ಕೊಂಡಿತ್ತು. ಆ ವ್ಯಕ್ತಿ ಬಂದವನು ಮಾನಸಿಕ ರೋಗಿ, ಅವನು ಬಿಡಿಸ್ಕೊಂಡು ಬಂದಿದ್ದ. ಅವನಿಗೆ ಹಬ್ಬ ನಾನು ಹೊಡಿಲಿಲ್ಲಲ್ಲ, ಬಚಾವಾದೆ ಅಂತ ಅನ್ಸುತ್ತೆ ಇವನಿಗೆ. ಜೀವನದಲ್ಲಿ ಹೀಗೆ ಆಗ್ತದೆ. ಎದುರಿಗೆ ಇರ್ತಕ್ಕಂತಹ ವ್ಯಕ್ತಿಗಳ ಮಾನಸಿಕ ಸ್ಥಿತಿಯೋ ಪರಿಸ್ಥಿತಿಯೋ ಏನೇನೋ ಅದು ನಮ್ಮ ಮೇಲೂ ಪ್ರಭಾವ ಬೀರ್ತದೆ. ಅದನ್ನ ಆದಿ ಭೌತಿಕ ಅಂತ ಕರೀತಾರೆ. ಇದ್ದಕ್ಕಿದ್ದಾಗಿ ಇರುವೆ ಬಂದ್ಬಿಡ್ತದೆ ಮನೆ ಒಳಗೆ, ಇದ್ದಕ್ಕಿದ್ದಾಗಿ ಜಿರ್ಲೆ ಬಂದ್ಬಿಡ್ತದೆ, ಏನೇನೋ ಹೀಗೆ ನೂರಾರು ಬರ್ತಾನೆ ಇರ್ತದೆ. ಅದು ಹಾಗೆ ಇರಬೇಕು ಜೀವನ ನನ್ನ ದೃಷ್ಟಿಯಲ್ಲಿ. ಇನ್ನೊಂದು ಆಧ್ಯಾತ್ಮಿಕ ಅಂತ. ಆಧ್ಯಾತ್ಮಿಕ ಅಂದ್ರೆ ನಮ್ಮ ಶರೀರ, ನಮ್ಮ ಇಂದ್ರಿಯ, ನಮ್ಮ ಮನಸ್ಸು, ನಮ್ಮ ಬುದ್ಧಿ, ಇವುಗಳು ಕೂಡ ಒಮ್ಮೊಮ್ಮೆ ಕೈ ಕೊಡ್ತದೆ. ಶರೀರಕ್ಕೆ ಇದ್ದಕ್ಕಿದ್ದಾಗ ರೋಗ ಬಂದ್ಬಿಡ್ತದೆ, ಹಸಿವು ಬಾಯಾರಿಕೆ ಆಗೋದು, ಮನಸ್ಸಿಗೆ ಏನೋ ಬೇಜಾರು, ಏನೋ ದುಃಖ, ಹೀಗೆ ಮಾನ ಅವಮಾನಗಳು ಅದಂತೂ ತುಂಬಾ ಚೆನ್ನಾಗಿ ನಡೀತಾ ಇರ್ತದೆ. ಸೊ ಇದನ್ನ ಆಧ್ಯಾತ್ಮಿಕ ಅಂತ ಕರೀತಾರೆ. ಆದಿದೈವಿಕ, ಆದಿಭೌತಿಕ, ಆಧ್ಯಾತ್ಮಿಕ. ಈ ವಿಕೋಪಗಳು, ವಿಪರೀತ ಪರಿಸ್ಥಿತಿಗಳು ಬದುಕಿನಲ್ಲಿ ಬರುವುದು ಸರ್ವೇ ಸಾಮಾನ್ಯ. ಅಂತಹ ಸಂದರ್ಭದಲ್ಲಿ ನಾವು ಮನಸ್ಸಿನ ಶಾಕ್ ಅಬ್ಸಾರ್ಬರ್ ಚೆನ್ನಾಗಿ ಇಟ್ಕೊಳ್ಬೇಕು. ಜಗತ್ತಿನಲ್ಲಿ ಎಲ್ಲ ಕಡೆ ಮುಳ್ಳು ತೆಗಿಲಿಕ್ಕೆ ಆಗಲ್ಲ. ಚಪ್ಪಲಿ ಇರೋ, ಚೆನ್ನಾಗಿರೋ ಚಪ್ಪಲಿ ಹಾಕೊಳ್ಳಿ ಕಲಿಬೇಕು. ರಾಮಕೃಷ್ಣ ಪರಮಹಂಸರ ಭಾಷೆಯಲ್ಲಿ ಹೇಳೋದಾದ್ರೆ, ಹಲಸಿನಕಾಯಿ ಬಿಡಿಸುವಾಗ ತೆಂಗಿನ ಎಣ್ಣೆ ಹಚ್ಕೊಳ್ಬೇಕು, ಅಥವಾ ಯಾವ್ದೋ ಒಂದು ಎಣ್ಣೆ ಹಚ್ಕೊಳ್ಬೇಕು. ಯಾಕೆ ಇಲ್ಲಿ ಅಂಟ್ತದೆ ಅದು. ನಮ್ಮ ಮನಸ್ಸಿನ ಒಳಗಡೆಗೆ ಆ ಒಂದು ಸಹನೆ ಎನ್ನುವ ವಜ್ರದ ಕವಚ, DVG ಭಾಷೆಯಲ್ಲಿ ಹೇಳಿದಾಗ ಬಹಳ ಚಂದ ಶಬ್ದ ಅದು, ವಜ್ರದ ಕವಚ ಇದ್ದ ಹಾಗೆ ಅಂತ. ಅಂದ್ರೆ ಬುಲೆಟ್ ಪ್ರೂಫ್ ಹಾಕೊಂಡಾಗೆ ಅಂತ. ಆ ಎಂತ ಬುಲೆಟ್ ಹೊರಗಡೆ ಏನ್ ಬೇಕಾದ್ರೂ ಬರ್ಲಿ, ಬುಲೆಟ್ ಪ್ರೂಫ್ ಇದ್ಬಿಟ್ರೆ ರಗಳೆ ಇಲ್ವಲ್ಲ. ಹಾಗೆ ಆ ಸಹನೆ ಎನ್ನುವಂತಹ ಗುಣವನ್ನ ನಾವು ಅಭ್ಯಾಸ ಮಾಡ್ಬೇಕು, ಅದು ಕಾನ್ಶಿಯಸ್ ಆಗಿ ಪ್ರಾಕ್ಟೀಸ್ ಮಾಡ್ಬೇಕು. ಕೆಲವರಿಗೆ ಸ್ವಭಾವತಃ ಸಹನೆ ತುಂಬಾ ಇರ್ತದೆ, ಬೈ ಬರ್ತ್ ಸಹನಾಶೀಲರಾಗಿರ್ತಾರೆ ಅವರು. ಅಂದ್ರೆ ಹೇಡಿಗಳಲ್ಲ, ತುಂಬಾ ಪ್ರಜ್ಞಾವಂತರಾಗಿರ್ತಾರೆ ಅವರು. ಇಲ್ಲ ಇಂಥ ಸಣ್ಣ ಪುಟ್ಟ ವಿಷಯಕ್ಕೆ ಪ್ರತಿಕ್ರಿಯಿಸಬಾರದು ಅಂತ ತಿಳ್ಕೊಂಡಿರ್ತಾರೆ. ನಾನು ನೋಡಿದ್ದೇನೆ ಅಂಥವ್ರು ತುಂಬಾ ಬುದ್ಧಿವಂತರು ಅಲ್ದಾಗಿದ್ರು ಕೂಡ ಜೀವನ ಚೆನ್ನಾಗಿ ನಡೆಸಿರ್ತಾರೆ ಅವರು. ಅವ್ರ ಸಹನೆಯೇ ಅವರನ್ನು ರಕ್ಷಿಸಿರುತ್ತೆ. ಕೆಲವರು ತುಂಬಾ ಬುದ್ಧಿವಂತರು, ತುಂಬಾ ಸ್ಮಾರ್ಟ್ ಪೀಪಲ್ ಅಂತ ಹೇಳ್ತೇವಲ್ಲ, ಅವ್ರು ಹೊಂಡಕ್ ಬಿರೋದು ಕಾಣಿಸುತ್ತೆ. ಯಾಕೆ ಸಹನೆ ಅನ್ನುವಂತ ಒಂದು ಗುಣ ಇಲ್ಲ ಅವರಿಗೆ.
ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಮಾಡೋದು, ಗಲಾಟೆ ಮಾಡೋದು, ಬದುಕನ್ನು ಹಾಳು ಮಾಡ್ಕೊಂಡಿರ್ತಾನೆ. ಸಹನಾಶೀಲ ಆದವನೇ ಅಧ್ಯಾತ್ಮ ಪಥಿಕನೂ ಯಶಸ್ವಿ ಆಗಬಲ್ಲ, ಅಷ್ಟೇ ಅಲ್ಲ ಲೌಕಿಕ ಜೀವನದಲ್ಲೂ ಕೂಡ ಯಶಸ್ಸನ್ನು ಪಡೆಯಬಲ್ಲ. ಅದನ್ನು ಹೇಗೆ ಪಡೆದುಕೊಳ್ಳುವಂಥದ್ದು ಸಹನೆ? ಮೊದಲನೇದಾಗಿ ದೃಷ್ಟಿಕೋನ ಸರಿಯಾಗಿ ಇಟ್ಟುಕೊಳ್ಬೇಕು. ನನ್ನ ಅಭಿಪ್ರಾಯದಲ್ಲಿ ಸತ್ಸಂಗಕ್ಕೆ ಬರಬೇಕು ಅಂತ ಫಸ್ಟ್ ಸೊಲ್ಯೂಷನ್, ಸತ್ಸಂಗಕ್ಕೆ ಬರಬೇಕು. ಇನ್ನೊಂದು ಆಧ್ಯಾತ್ಮಿಕ ಸಾಧನೆ, ಜಪ, ಪೂಜೆ ಮುಂತಾದವುಗಳನ್ನು ಮಾಡಿದಾಗ ಮನಸ್ಸು ಸತ್ವಗುಣಕ್ಕೂ ಬರ್ತದೆ. ಸತ್ವ ವೃದ್ಧಿ ಆದಾಗ, ಅಂದ್ರೆ ರಜೋಗುಣ ಕ್ಷೀಣವಾದಾಗ ಸಹನೆ ಸಾಮರ್ಥ್ಯವೂ ಜಾಸ್ತಿ ಆಗ್ತದೆ. ಫಾರ್ಬೇರೆನ್ಸ್ ಅನ್ನೋದು ಬರ್ತದೆ ಸತ್ವ ಸಂಪನ್ನನಾದವನಿಗೆ. ಆಮೇಲೆ ಮೂರನೇದು ಈಶ್ವರನಲ್ಲಿ ಭಕ್ತಿ ಮಾಡುವಂತಹದ್ದು. ನನ್ನ ದೈವ ಒಬ್ಬ ಇದ್ದಾನೆ, ನನ್ನ ಬೆಂಗಾವಲಾಗಿ ಒಂದು ಶಕ್ತಿ ನನ್ನ ಜೊತೆಗಿದೆ, ಯಾರೇನೇ ಬೇಕಾದ್ರೆ ಹೇಳಿ ಅಪ್ಪ, ಆ ಶಕ್ತಿ ಎಲ್ಲ ನಿಭಾಯಿಸುತ್ತೆ, ಅಂದ್ರೆ ಶ್ರೀರಕ್ಷೆ ಇದೆ ನನಗೆ, ಭಗವಂತನ ರಕ್ಷೆ ಇದೆ ನನಗೆ ಅನ್ನೋ ಒಂದು ಭಾವನೆ, ಬಲವಾದ ಭಾವನೆ ಇದ್ದಾಗ ನಾವು ಅಹಂಕಾರವಾಗಿ ತೆಗೆದುಕೊಳ್ಳಲ್ಲ, ಇಂಡಿವಿಜುವಲ್ ಆಗಿ ನಾವು ಅದನ್ನ ಅಕ್ಸೆಪ್ಟ್ ಮಾಡಲ್ಲ. ಇರ್ಲಿ, ಭಗವಂತ ನೋಡ್ಕೊಳ್ತಾನೆ ಹೀಗೆ ಹೇಳ್ಕೊಂಡು ಸುಮ್ಮನೆ ಇರ್ತೇವಲ್ಲ ನಾವು. ಹಾಗೆ ಅದೇನು ಹೇಡಿತನ ಅಲ್ಲ, ಅಂದ್ರೆ ಅವನಿಗೆ ದೇವರಲ್ಲಿ ಇರ್ತಕ್ಕಂಥ ಭಕ್ತಿಯಿಂದ. ಇಲ್ಲಿ ಬಹಳ ಮುಖ್ಯವಾದ ಅಂಶ ಏನಂದ್ರೆ, ಅಸಹನೆಯನ್ನು ಉಂಟು ಮಾಡುವ ಪರಿಸ್ಥಿತಿ ಇದೆದುರಿಗಿದ್ರು ಅವನು ಅದನ್ನು ಎದುರಿಸ್ಲಿಕ್ಕೆ ಆಗದೆ ಸುಮ್ಮನೆ ಇರುವಂಥದ್ದು ಹೇಡಿತನ ಆಗ್ತದೆ. ಆದ್ರೆ ಎದುರಿಸುವ ಸಾಮರ್ಥ್ಯ ಇದ್ದಾಗಿಯೂ ಸುಮ್ಮನೆ ಇರ್ತಾನಲ್ಲ, ಅದು ಸಹನೆ. ಅದಕ್ಕೆ ಒಳಗಡೆ ಅಂತಃಸತ್ವ, ಅಂತಃಶಕ್ತಿ ತುಂಬಾ ಇದೆ ಅಂತ ಅರ್ಥ. ಹನುಮಂತ ಆಕ್ಚುಲಿ ಅವನನ್ನ ಲಂಕೆಗೆ ರಾವಣೇಶ್ವರನ ಮುಂದೆ ಕರ್ಕೊಂಡು ಹೋಗ್ತಾ ಇರುವಾಗ, ರಾವಣನ ಮುಂದೆ ಹನುಮಂತನ ಕಟ್ಕೊಂಡು ಕರ್ಕೊಂಡು ಹೋಗ್ತಾನೆ. ಅವಾಗ ಅವನು ಇಂದ್ರಜಿತ್ ಏನ್ ಮಾಡಿದ್ದ, ಆ ಬ್ರಹ್ಮಾಸ್ತ್ರವನ್ನು ಬಿಟ್ಬಿಟ್ಟಿದ್ದ. ಬ್ರಹ್ಮಾಸ್ತ್ರದಿಂದ ಗಂಟು ಹಾಕಿದ್ರು. ಆ ಬ್ರಹ್ಮಾಸ್ತ್ರಕ್ಕೆ ಅದು ಕಟ್ಟು ಹಾಕಿದ್ರು. ಈ ರಾಕ್ಷಸರು ಏನ್ ಮಾಡಿದ್ರು, ಅಕಸ್ಮಾತ್ ತಪ್ಸ್ಕೊಂಡು ಹೋದ್ರು ಕಷ್ಟ ಅಂತ ಹಗ್ಗನೂ ಹಾಕಿ ಕಟ್ಟಿ ಇಟ್ಕೊಂಡಿದ್ರು. ಅವ್ರಿಗೆ ಗೊತ್ತಿರ್ಲಿಲ್ಲ ಬ್ರಹ್ಮಾಸ್ತ್ರಕ್ಕೆ ಇನ್ನೊಂದು ಯಾವ್ದಾದ್ರು ಅಸ್ತ್ರದ ಪ್ರಯೋಗ ಆದ್ರೆ ಅದು ಬಿಟ್ಟು ಹೋಗ್ತದೆ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಇವರು ಹಗ್ಗ ಹಾಕಿ ಕಟ್ಟಿದಾಗ ಅದು ಬಿಟ್ಟು ಹೋಗಿತ್ತು ಬ್ರಹ್ಮಾಸ್ತ್ರ. ಅದು ಹನುಮಂತನಿಗೆ ಗೊತ್ತಿತ್ತು. ಆದ್ರೆ ಹನುಮಂತ ಏನು ಮಿಸ್ಕಾಟ, ಒಂದು ಕ್ಷಣ ಸಾಕಿತ್ತು, ಸುಮ್ಮನೆ ಕೊಡುಕೊಂಡ್ಬಿಟ್ರು ಸಾಕು, ರಾಕ್ಷಸರು ಬಿದ್ದು ಬಿಡ್ತಿದ್ರು. ಆದ್ರೂ ಅವನು ಸುಮ್ಮನೆ ಇದ್ದ. ಅವರ ಕೇಕೆ ಏನು, ಅವ್ರು ಬೈದದ್ದೇನು ಹನುಮಂತನಿಗೆ ಏನು ಕೂಗಾಡ್ಕೊಂಡು ಕರ್ಕೊಂಡು ಹೋದ್ರು ಲಂಕೆಗೆ, ಆದ್ರೆ ಏನು ಪ್ರತಿಕ್ರಿಯೆ ಇಲ್ಲ. ನಂಗೆ ಒಮ್ಮೊಮ್ಮೆ ಈ ಆನೆ ನೋಡಿದಾಗ ಅದ್ಭುತವಾದ ಗುಣ ಅನ್ಸುತ್ತೆ. ಆನೆ ರಸ್ತೆ ಮೇಲೆ ನಡ್ಕೊಂಡು ಹೋಗುವಾಗ ನಾಯಿಗಳೆಲ್ಲ ಬೊಗಳುತ್ತೆ, ಅದು ಏನು ಪ್ರತಿಕ್ರಿಯೆ ಮಾಡಲ್ಲ. ಬಹುಶಃ ಅದು ಯಾಕೆ ಪ್ರತಿಕ್ರಿಯೆ ಮಾಡಲ್ಲ ಅಂದ್ರೆ ಅದಕ್ಕೆ ತನ್ನ ಬಲದ ಮೇಲೆ ವಿಶ್ವಾಸ ಇದೆ. ಅಕಸ್ಮಾತ್ ಆನೆ ಪ್ರತಿಕ್ರಿಯೆ ಮಾಡಿದ್ರೆ ಅದು ನಾಯಿಗೆ ಹೆದರ್ಕೊಳ್ತು ಅಂತ ಅರ್ಥ. ಅದು ಗೊತ್ತಿದೆ, ಅಯ್ಯೋ ಬರ್ಲಿ ಮುಂದಕ್ಕೆ, ಒಂದು ಸೆಕೆಂಡಿನ ಕೆಲಸ ಅಲ್ವಾ, ಕೊಂಡಿರ್ಲಿ ತಗೊಳ್ಳೋಣ, ಜಾಸ್ತಿ ಹತ್ರ ಬಂದ ಮೇಲೆ ನೋಡ್ಕೊಳ್ಳೋಣ. ಅದ್ರಿಂದ ಸಹನೆ ಅತ್ಯಂತ ಬಲಶಾಲಿಯಾದ ವ್ಯಕ್ತಿಯ ಲಕ್ಷಣ.
ಸಹನೆ ಅನ್ನೋದು ಅತ್ಯಂತ ಬಲಶಾಲಿಯ ವ್ಯಕ್ತಿಯ ಲಕ್ಷಣ. ಅಸಹನೆ ಅನ್ನೋದು ದುರ್ಬಲ ವ್ಯಕ್ತಿಯ ಲಕ್ಷಣ. ಆಕ್ಚುಲಿ ನಾವು ಸಾಮಾನ್ಯ ಯೋಚನೆ ಮಾಡ್ತೇವೆ, ಅಯ್ಯೋ ನಾನು ಸಹಿಸ್ಕೊಂಡಿದ್ರೆ ನಾನು ದುರ್ಬಲ ಅಂತ. ಅಲ್ಲ, ಹೇಗೆ ಸಹಿಸ್ಬೇಕು? ಅವನ ಇಮ್ಮೆಚೂರಿಟಿಯನ್ನು, ಇನ್ನೊಬ್ಬನ ಅಪರಿಪಕ್ವತೆಯನ್ನ ಗಮನಿಸಿಕೊಂಡು, ಇಲ್ಲ ಬೆಳಿಬೇಕು ಅವನಿನ್ನು, ಅವನನ್ನು ವಿಚಾರ ವಿಶಾಲವಾಗಬೇಕಾಗಿದೆ, ಇರ್ಲಿ, ಅವಕಾಶ ಕೊಡೋಣ, ತಿದ್ದೋಣ ಅಂತ ಹೇಳಿ ಆ ಪಕ್ವತೆಯಲ್ಲಿ ನಾವು ಸಮಾಧಾನ ಮಾಡಿಕೊಂಡ್ರೆ ಅದು ಅತ್ಯಂತ ಬಲಶಾಲಿಯಾದಂತಹ ಗುಣ, ಶ್ರೇಷ್ಠವಾದ ಗುಣ ಆಗ್ತದೆ. ಅದರಿಂದ ಈಶ್ವರನ ಅನುಗ್ರಹದಿಂದಲೂ ನಾವು ಅದನ್ನು ಪಡ್ಕೊಳ್ಬಹುದು. ಮತ್ತು ಈ ಬದುಕಿನ ಸಾಮಾನ್ಯ ಜ್ಞಾನ, ಆಗಮಾಪಾಯಿತ್ವ ಅಂತ ಏನು ಕೃಷ್ಣ ಕರೆದಿದ್ದಾನೆ, ಬಂದಿದೆ ಹೋಗುತ್ತೆ, ಬರೋದು ಹೋಗೋದಕ್ಕೋಸ್ಕರ, ಹೋಗೋದು ಬರೋದಕ್ಕೋಸ್ಕರವೇ ಅಂತ ಭಾವಿಸಿಕೊಂಡು ನಾವು ಸಹಿಸಿಕೊಳ್ಳೋದು. ಇನ್ನು ಹಿರಿದಾದ ದೃಷ್ಟಿ ಯಾವುದಪ್ಪ ಅಂದ್ರೆ ಆಧ್ಯಾತ್ಮಿಕ ದೃಷ್ಟಿಕೋನ. ಸಾಕ್ಷಿ ಭಾವದಿಂದ ನೋಡಿದಾಗ ಜಗತ್ತೊಂದು ನರ್ತನ ಅಷ್ಟೇನೆ, ಜಗತ್ತೊಂದು ಈಶ್ವರನ ಲೀಲೆ, ಒಂದು ಕ್ರೀಡೆ, ಇದಕ್ಕೆ ಯಾವ ಅರ್ಥವೂ ಇಲ್ಲ. ಆದ್ರಿಂದ ಸಂತರಿಗೆ ಯಾರಾದ್ರೂ ಅವಮಾನ ಮಾಡಿದ್ರೆ ಸುಮ್ಮನೆ ನಕ್ಕು ಬಿಡ್ತಾರೆ ಅಷ್ಟೆ. ತನ್ನ ಮನದಾಟಗಳ ತಾನೇ ನೋಡುತ್ತ ನಗುವ, ತನ್ನೊಳಗೆ ತಾನಿರ್ವರಾದವಲು ಬಾಳ್ವ, ಚಿನ್ಮಾತ್ರವನು ಬೇರೆ ಬಗೆದು ಜಾನಿಪ ಚತುರ ಧನ್ಯತೆಯ ಕಂಡವನು ಮಂಕುತಿಮ್ಮ. ತನ್ನ ಮನದಾಟಗಳ ತಾನೇ ನೋಡುತ್ತ ನಗುವ. ನನ್ನ ಮನಸ್ಸೇ ಆಟ ಆಡುತ್ತೆ, ಇನ್ನು ಹೊರಗಿನವ್ರು ಆಟ ಆಡೋದೇನ್ ದೊಡ್ಡ ವಿಷಯ, ಅದೊಂದು ಆಟ ಅಂತ ತಿಳ್ಕೊಳ್ತಾನೋ. ತುಂಬಾ ಎತ್ತರದ ದೃಷ್ಟಿ. ಆ ದೃಷ್ಟಿಯನ್ನ ಪಡಿಬೇಕಾದ್ರೆ ನಾವು ದಿನನಿತ್ಯದ ನಮ್ಮ ಪ್ರಾಕ್ಟೀಸಲ್ಲಿ, ದಿನನಿತ್ಯದ ನಮ್ಮ ವ್ಯವಹಾರದಲ್ಲಿ ಈ ಸಹನೆಯನ್ನ ನಾವು ಎಚ್ಚರಿಕೆಯಿಂದ ಅಭ್ಯಾಸ ಮಾಡಬೇಕು. ಸಹನೆಯನ್ನು ಇನ್ನೊಬ್ರು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ, ಪದೇ ಪದೇ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಆದ್ರೆ ಖಂಡಿತವಾಗಿ ಸಾಮಧಾನ ದಂಡ ಭೇದಗಳಲ್ಲಿ ಅದಕ್ಕೆ ಪ್ರತಿಕ್ರಿಯಿಸೋಣ. ಆದ್ರೆ ನಾವು ಎಷ್ಟು ಸಾಧ್ಯವೋ ಅಷ್ಟು ಸಹಿಸಿಯೇ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಬೇಕು. ಅದನ್ನ ಜ್ಞಾನದ ದೃಷ್ಟಿಕೋನ ಇಟ್ಟುಕೊಂಡು, ಸಾಧನೆಯ ದೃಷ್ಟಿಕೋನ ಇಟ್ಟುಕೊಂಡು ಡೈಜೆಸ್ಟ್ ಮಾಡುವಂತ. ಈಗ ಹೇಳಿದಾಗ ಈಶ್ವರನ ಅನುಗ್ರಹ ಇರ್ಬೋದು, ಆಗಮಾಪಾಯಿತ್ವದ ದೃಷ್ಟಿಕೋನ ಇರ್ಬೋದು, ಅಥವಾ ಪಾಪಕ್ಷಯದ ದೃಷ್ಟಿಕೋನ ಇರ್ಬೋದು. ದುಃಖಗಳು ಬಂದಾಗ ನಮ್ಮ ಪಾಪವನ್ನು ಕ್ಷಯ ಮಾಡೋದಕ್ಕೆಲ್ವೇ ದುಃಖ ಬರೋದು, ಆದ್ರಿಂದ ಪಾಪ ಕ್ಷಯಿಸ್ತಾ ಇದೆ ಅನ್ನೋ ಭಾವನೆ ಇಟ್ಕೊಳ್ಬಹುದು. ಹೀಗೆ ಬೇರೆ ಬೇರೆ ದೃಷ್ಟಿಕೋನಗಳನ್ನು ಇಟ್ಟುಕೊಂಡು ಅದನ್ನ ನಾವು ಅರಗಿಸಿಕೊಳ್ಬೇಕು, ಕರಗಿಸಿಕೊಳ್ಬೇಕು, ಮನಸ್ಸನ್ನು ಪ್ರಶಾಂತವಾಗಿಟ್ಟುಕೊಳ್ಬೇಕು.